ಎಲ್ಲರಿಗೂ ನಮಸ್ಕಾರ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಛಬ್ಬಿ ಎಂಬ ಗ್ರಾಮದ ಈ ಪುಟ್ಟ ಕಂದನ ಜ್ಞಾಪಕ ಶಕ್ತಿ ಹೇಗಿದೆ ಎಂದು ನೋಡಿ. ಪಟ್ ಪಟ್ ಅಂತಾನೆ ಉತ್ತರ ಹೇಳುವ ಈ ಪುಟ್ಟ ಬಾಲಕಿ ರಾಷ್ಟ್ರೀಯ ಕಣ್ಮಣಿ ಕನ್ನಡ ರಾಜ್ಯೋತ್ಸವ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಿದ್ದಾಳೆ. ಅದು ಹೇಗಿದೆ ಎಂದು ನೋಡೋಣ ಬನ್ನಿ.
ನಿನ್ನ ಪೂರ್ತಿ ಹೆಸರೇನು?
ಕವನ ಬಸವರಾಜ್ ಗುಡಿ.
ಯಾವ ಶಾಲೆಯಿಂದ ಬಂದೆ?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಛಬ್ಬಿ.
ಎಷ್ಟನೇ ತರಗತಿ?
ಒಂದನೇ ತರಗತಿ ನಲಿಕಲಿ.
ನಿಮ್ಮೂರು ಯಾವ್ದು?
ಇದನ್ನು ಬರ್ಕೊಂಡಿಯಾ?
ನಿಮ್ಮೂರು ಯಾವ್ದು?
ಛಬ್ಬಿ.
ನಿಮ್ಮ ತಾಲೂಕು ಯಾವ್ದು?
ಹುಬ್ಬಳ್ಳಿ.
ನಿಮ್ಮ ಜಿಲ್ಲಾ ಯಾವುದು?
ಧಾರವಾಡ.
ನಿಮ್ಮ ದೇಶ ಯಾವುದು?
ಭಾರತ.
ನಿಮ್ಮ ರಾಜ್ಯ ಯಾವುದು?
ಕರ್ನಾಟಕ.
ಕರ್ನಾಟಕದ ರಾಜಧಾನಿ ಯಾವುದು?
ಬೆಂಗಳೂರು.
ರಾಷ್ಟ್ರದ ವಂದನೆ.
ಜೈ ಹಿಂದ್.
ನಿಮ್ಮ ರಾಜ್ಯದ ಭಾಷೆ ಯಾವುದು?
ಕನ್ನಡ.
ನಿಮ್ಮ ರಾಷ್ಟ್ರ ಭಾಷೆ ಯಾವುದು?
ಹಿಂದಿ.
ರಾಷ್ಟ್ರಗೀತೆ ಯಾವುದು?
ಜನಗಣಮನ.
ರಾಷ್ಟ್ರ ಪಕ್ಷಿ ಯಾವುದು?
ನವಿ.
ರಾಷ್ಟ್ರ ಪ್ರಾಣಿ ಯಾವುದು?
ವಿ.
ರಾಷ್ಟ್ರ ಹೂವು ಯಾವುದು?
ಕಮಲ.
ರಾಷ್ಟ್ರಪತಿ ಯಾರು?
ದ್ರೌಪದಿ ಮುರ್ಮು.
ರಾಷ್ಟ್ರ ಲಾಂಛನ ಯಾವುದು?
ಅಶೋಕ ಕಂಬ.
ರಾಷ್ಟ್ರ ಕವಿ ಯಾರು?
ಡಾಕ್ಟರ್ ಕುವೆಂಪು.
ರಾಷ್ಟ್ರ ಧ್ವಜದ ಬಣ್ಣ ಎಷ್ಟು?
ಮೂರು.
ಅವು ಯಾವುವು?
ಕೇಸರಿ, ಬಿಳಿ, ಹಸಿರು, ನಡುವೆ ಚಕ್ರ, ಚಕ್ರದ ಬಣ್ಣ ನೀಲಿ.
ಏಲಿಂದ ಜಡ್ವರೆಗೆ ಎಷ್ಟದವು? A B C D.
ಇಪ್ಪತ್ತಾರು.
ರಾಷ್ಟ್ರಗೀತೆ ಬರೆದ ಕವಿ ಯಾರು? ರಾಷ್ಟ್ರಗೀತೆ ಬರೆದ ಕವಿ?
ರವೀಂದ್ರನಾಥ್ ಟ್ಯಾಗೂರ್.
ದೇಶದ ಪ್ರಧಾನಮಂತ್ರಿ ಯಾರು?
N R Modi.
ನಿಮ್ಮ ಅಪ್ಪಾಜಿ ನಂಬರ್.
Narendra Modi.
ನಿಮ್ಮ ಅಪ್ಪಾಜಿ number.
Eight nine five double one two three five zero nine.
ಒಂದೆರಡು ಧರ್ಮ ಹೇಳು.
ಬೌದ್ಧ ಧರ್ಮ, ಇಸ್ಲಾಂ ಧರ್ಮ, ಸಿಖ್ ಧರ್ಮ, ಹಿಂದೂ ಧರ್ಮ, ಜೈನ ಧರ್ಮ.
ತುಂಗಾ ನದಿ ಇದ್ದ ಇನ್ನೊಂದು ಹೆಸರು?
ಪಂಪಾ ನದಿ.
ದೇವನಹಳ್ಳಿಯನ್ನು ಕೋಟೆ ಕಟ್ಟಿಸಿದವರು ಯಾರು?
ಮಲ್ಲ ಬೈರೇಗೌಡ.
ಕರ್ನಾಟಕ ರತ್ನ ರಮಾರಮಣ ಎಂಬ ಬಿರುದು ಯಾರಿಗೆ ದೊರಕಿತು?
ಕೃಷ್ಣದೇವರಾಯ.
ನಿಂಬೆ ಗಿಡದ ಹೂವಿನ ಬಣ್ಣ ಯಾವುದು?
ಬಿಳಿ.
ಇಂದಿರಾಗಾಂಧಿ ವಿಮಾನ ಎಲ್ಲಿದೆ?
H L.
Indira Gandhi ವಿಮಾನ ಎಲ್ಲಿದೆ?
ದೆಹಲಿ.
ಭಾರತ ಎಷ್ಟು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿವೆ?
ಏಳು.
ಮಧುಮೇಲ್ಮೇರುವ ರಾಜ್ಯ?
ತಮಿಳುನಾಡು.
ಭಾರತ್ ದಕ್ಷಿಣ ಭಾರತದಲ್ಲಿ ಪೂರ್ವ ತೀರದಲ್ಲಿರುವ ಅತಿ ದೊಡ್ಡ ಬಂದರು?
ಚೆನ್ನೈ.
ಕಾಫಿ ತೋಟಗಳಲ್ಲಿ ಉಪಬೆಳೆಯಾಗಿ ಬೆಳೆಯುವ ಕರ್ನಾಟಕ ಪ್ರಸಿದ್ಧ ಸಾಂಬಾರು ಬೆಳೆ ಯಾವುದು?
ಮೆಣಸು.
ಅರಬ್ಬಿ ಸಮುದ್ರದಲ್ಲಿರುವ ಭಾರತ ಭಾಗ?
ನೈಋತ್ಯ.
ನಮ್ಮ ಸಹಾಯಕರು ಯಾರು ಯಾರು ಒಂದೆರಡು ಮಂದಿ ಹೇಳು.
ಪೊಲೀಸ್, ಸಿಸ್ಟರ್, ಸೈನಿಕ, ಆಳುಗರ, ಟೀಚರ್, ಗಾಡಿ ಚಾಲಕ, ಟಿಕೆಟ್ ಪರೀಕ್ಷಕ, ಅಂಚೆ ಪೇಚೆ, ಪೋಸ್ಟ್ಮ್ಯಾನ್, ಟಿಕೆಟ್ ಪರೀಕ್ಷಕ.
ಭೂಮಿಯ ಮೇಲೆ ಅತಿ ಎತ್ತರವಾದ ಪ್ರಾಣಿ ಯಾವುದು?
ಜಿರಾಫೆ.
ಕಾಮನಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳಿವೆ?
ಏಳು.
ಯಾವ ಪ್ರಾಣಿಯನ್ನು ಮರುಭೂಮಿ ಹಡಗು ಎಂದು ಕರೆಯಲಾಗುತ್ತದೆ?
ಕೋಳಿ.
ಮರುಭೂಮಿ ಹಡಗು. ಯಾವ ಪ್ರಾಣಿಯನ್ನು ಮರುಭೂಮಿ ಹಡಗು ಎಂದು ಕರೆಯುತ್ತಾರೆ?
ದೀಪ್.
ಒಂಟೆ.
ಒಂಟಿ.
ಸೂರ್ಯ ಯಾವ ದಿಕ್ಕಿನಲ್ಲಿ ಉದಯಿಸುತ್ತಾನೆ?
ಪೂರ್ವ.
ಯಾವ ಹಬ್ಬವನ್ನು ಬೆಳಕಿನ ಹಬ್ಬ ಎಂದು ಕರೆಯುತ್ತಾರೆ? ಬೆಳಕಿನ ಹಬ್ಬ.
ದೀಪಾವಳಿ.
ಯಾವ ಹಬ್ಬವನ್ನು ಬಣ್ಣಗಳ ಹಬ್ಬ ಎಂದು ಕರೆಯುತ್ತಾರೆ?
ಹೋಳಿ ಹಬ್ಬ.
ಟ್ರಾಫಿಕ್ ಸಿಗ್ನಲ್ನಲ್ಲಿ ಕೆಂಪು ಬಣ್ಣದ ಅರ್ಥವೇನು?
ನಿಲ್ಲಿಸಿ.
ಕರ್ನಾಟಕ ಪ್ರಸಿದ್ಧ ಗಿರಿಧಾಮ ಯಾವುದು?
ನಂದಿ.
ಇಂಗ್ಲೆಂಡ್ ರಾಷ್ಟ್ರ ಹೂವು? ಇಂಗ್ಲೆಂಡ್ ರಾಷ್ಟ್ರ ಹೂವು?
ಗುಲಾಬಿ.
ಮಿಯೋಪಿಯಾ ರೋಗ ಯಾವ ಅಂಗಕ್ಕೆ?
ಕಣ್.
ಜಪಾನಿನ ಕರೆನ್ಸಿ ಹೇಳ್ಬೇಕು. ಜಪಾನಿನ ಕರೆನ್ಸಿ?
ಎನ್.
ಪಾಮ್ ಎಣ್ಣೆ ಯಾವ ಮರದಿಂದ ದೊರೆಯುತ್ತದೆ?
ತಾಳೆ.
ಇ ಜಿ ಸಿ ಯಾವ ಅಂಗದ ಕಾರ್ಯವನ್ನು ಪರೀಕ್ಷಿಸಲು ಬಳಸಲಾಗುತ್ತದೆ?
ಹೃದಯ.
ಮಕ್ಕಳಲ್ಲಿರುವ ಒಳ್ಳೆಯ ಗುಣಗಳು ಹೇಳು ಒಂದೆರಡು.
ಬೆಳಗಬೇಕು, ಹೇಳಬೇಕು, ಹಲ್ಲು ಉಜ್ಜಬೇಕು, ಮುಖವನ್ನು ತೊಳೆಯಬೇಕು, ಸುಳ್ಳು
ಹೇಳು.
ಊಟ ಮಾಡೋ ಕೈಯ ತೊಳೆಯಬೇಕು, ತಪ್ಪದೆ ಶಾಲೆಗೆ ಹೋಗಬೇಕು, ಗುರುಗಳಿಗೆ ವಂದಿಸಬೇಕು, ಹಿರಿಯರಿಗೆ ಗೌರವ ನೀಡಬೇಕು, ಸುಳ್ಳು ಹೇಳಬಾರದು.
ಕರ್ನಾಟಕದ ಅಧಿಕೃತ ರಾಜ್ಯ ಕ್ರೀಡೆ ಯಾವುದು?
ಬಾಸ್ಕೆಟ್ಬಾಲ್.
ಕರ್ನಾಟಕ ಧ್ವಜವನ್ನು ನಿರ್ಮಿಸಿದವರು ಯಾರು?
ರಾಮು.
ಭಾರತದ ರಾಷ್ಟ್ರೀಯ ಮರ ಯಾವುದು?
ಆಲದ.
ಭಾರತದ ರಾಷ್ಟ್ರೀಯ ನದಿ ಯಾವುದು? ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು?
ಕರಂಬೇಡಿ.
ತರಕಾರಿ.
ತರಕಾರಿ ಕುಂಬಳಕಾಯಿ.
ಭಾರತದ ರಾಷ್ಟ್ರೀಯ ಕರೆನ್ಸಿ ಯಾವುದು?
ರೂಪಾಯಿ.
ಕರೆನ್ಸಿ.
ರೂಪಾಯಿ.
ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು?
ಮಾವಿನ ಹಣ್ಣು.
ಗಣಪತಿಗೆ ಇಷ್ಟವಾದ ಹಣ್ಣು ಯಾವುದು?
ಬಾಳೆಹಣ್ಣು.
ಶಿವಾಜಿ ಮಹಾರಾಜರು ಯಾವ ಕೋಟೆಯಲ್ಲಿ ಜನಿಸಿದ್ದಾರೆ?
ಶಿವನೇರಿ ಕೋಟೆ.
ಭಾರತದ ಅತ್ಯಂತ ದಕ್ಷಿಣ ತುದಿ ಯಾವುದು?
ಕನ್ಯಾಕುಮಾರಿ.
ಸೂರ್ಯನ ಕಿರಣದಲ್ಲಿ ಒಟ್ಟು ಎಷ್ಟು ಬಣ್ಣಗಳಿವೆ?
ಏಳು.
ಕೆಲವೇ ಕ್ಷಣ ಕೆಲವೇ ಕ್ಷಣಗಳಲ್ಲಿ ಗ್ಯಾಸ್ ಟ್ರಬಲ್ ಡ್ರಿಂಕ್ ಯಾವುದು?
ಜೀರಿಗೆ.
ಭಾರತದ ಪ್ರಪ್ರಥಮ ಜಲವಿದ್ಯುತ್ ಕೇಂದ್ರಕ್ಕೆ ಮತ್ತೊಂದು ಹೆಸರು?
ಬಲು.
ಗಂಗಾ ನದಿಯ ಉಗಮ ಯಾವುದು?
ಗಂಗೋತ್ರಿ.
ಜ್ಞಾಪಕ ಶಕ್ತಿಯನ್ನು ಹೆಚ್ಚು ಮಾಡೋದಕ್ಕೆ ಏನು ತಿನ್ನಬೇಕು? ಏನು ತಿನ್ನಬೇಕು?
ಕ್ಯಾರೆಟ್.
ಬಿ ಪಿಯನ್ನು ನಿಯಂತ್ರಣದಲ್ಲಿಡಲು ಏನು ತಿನ್ನಬೇಕು? ಬಿ ಪಿಯನ್ನು ನಿಯಂತ್ರಣದಲ್ಲಿಡಲು ಏನು ತಿನ್ನಬೇಕು?
ಬೀಟ್ರೂಟ್.
ಶರೀರದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಏನು ಕುಡಿಯಬೇಕು?
ಲಿಂಬೆ ರಸ.
ಯಾವ ಹಾಲನ್ನು ಕುಡಿಯುವುದರಿಂದ ಮನುಷ್ಯ ಎತ್ತರಕ್ಕೆ ಬೆಳೆಯಬಹುದು?
ಹಸು.
ವಿವಿಧ ರೀತಿಯ ಇನ್ಫೆಕ್ಷನ್ ತಪ್ಪಿಸಲು ಏನು ಕುಡಿಯಬೇಕು?
ಲಿಂಬೆ ರಸ.
ಧ್ವನಿ ಐತಿಲ್ಲ. ಭಾರತದ ಭಾರತದ ಅತ್ಯಂತ ಹಳೆಯ ಹಿಂದೂ ಕಾವ್ಯ ಯಾವುದು?
ರಾಮಾಯಣ.
ಕನ್ನಡದ ಮೊಟ್ಟ ಮೊದಲ ರಾಜವಂಶ ಯಾವುದು?
ಕದಂಬರು.
ಜೋರಾಗಿ ಹೇಳ.
ಕದಂಬರು.
ಭಾರತದ ಮೊದಲ ಉಪಗ್ರಹ ಯಾವುದು?
ಆರ್ಯಭಟ.
ಪಟ್ಟದಕಲ್ಲು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ?
ಶಿವನೇರಿ ಬಾಗ ಬಾಗಲಕೋಟೆ. ಬಾಗ
ಐಹೊಳೆ ಶಾಸನ ಕರ್ತೆ ಯಾರು?
ಶಿವನೇರಿ ಕೋಟೆ.
ಐಹೊಳೆ ಶಾಸನದ ಕರ್ತೆ ಯಾರು?
ರವಿಕೀರ್ತಿ.
ಲಿವರ್ನಲ್ಲಿ ಸಂಗ್ರಹವಾಗಿರುವ ವಿಟಮಿನ್?
ಎ ಮತ್ತು ಡಿ.
ಮೂವತ್ತೆರಡು ಮೆದುಳು ಹೊಂದಿರುವ ಜೀವಿ ಯಾವುದು?
ಜಿಗಣೆ.
ಯಾವ ಪ್ರಾಣಿಯ ಹೃದಯವನ್ನು ಮನುಷ್ಯನಿಗೆ ಹಾಕಬಹುದು?
ಹಸು, ಹಂದಿ.
ದೇ ಯಾವ ಪ್ರಾಣಿ ಕೆಂಪು ಬಣ್ಣದ ರಕ್ತ ಹೊಂದಿಲ್ಲ?
ಐಸ್ ಫಿಶ್.
ಮನುಷ್ಯನ ದೇಹದಲ್ಲಿ ಎಷ್ಟು ಲೀಟರ್ ರಕ್ತ ಇರುತ್ತದೆ?
ಐದು.
ರೈತನ ಡೈಲಾಗ್ ಹೇಳು.
ನಾನೊಬ್ಬ ರೈತ. ಭತ್ತ, ಗೋಧಿ, ಜೋಳ ಇನ್ನೂ ಮುಂತಾದ ಬೆಳೆಯನ್ನು ಬೆಳಿತೇನೆ. ನನ್ನಿಂದ ದೇಶಕ್ಕೆಲ್ಲ ಅನ್ನ, ದೇಶದ ಬೆನ್ನೆಲುಬು ಈ ರೈತ.
ಭಾರತದಲ್ಲಿ ವಿಮಾನಗಳನ್ನು ಎಲ್ಲಿ ತಯಾರಿಸುತ್ತಾರೆ?
H A L.
P D ಎಫ್ನಲ್ಲಿ D ಎಂದರೇನು?
ಡಾಕ್ಯುಮೆಂಟ್.
ವಿಧಾನ ಪರಿಷತ್ತು ಕಂಡು ಬರುವ ರಾಜ್ಯ? ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಬಿಹಾರ, ಎಲ್ಲವೂ.
ಎಲ್ಲವು. ನಂದನ್ ಎಲ್ಲವು.
ರಕ್ತದ ಸಾರ್ವತ್ರಿಕ ದಾನಿ ಗುಂಪು ಯಾವುದು?
ಓ ಗುಂಪು.
ಪ್ಲೇಗ್ ಯಾವ ಪ್ರಾಣಿಯಿಂದ ಬರುತ್ತದೆ?
ನಾಯಿ.
ಯಾವ ಪ್ರಾಣಿಯ ಹಾಲಿನಿಂದ ಮೊಸರು ಮಾಡಲು ಸಾಧ್ಯವಿಲ್ಲ?
ಒಂಟೆ.
ಜಿಲ್ಲಾಡಳಿತ ಮುಖ್ಯಸ್ಥರು ಯಾರು?
ಡಿ ಸಿ.
ಕೆಂಪು ಕೋಟೆಯ ಮೇಲೆ ಧ್ವಜ ಹಾರಿಸಿದ ಮೊದಲ ಕನ್ನಡಿಗ?
H D Deve Gowda.
ರಾಷ್ಟ್ರೀಯ ರೈತರ ದಿನಾಚರಣೆ ಯಾವಾಗ ಆಚರಿಸುತ್ತಾರೆ?
ಡಿಸೆಂಬರ್ ಇಪ್ಪತ್ತ್ಮೂರು.
ಪ್ರಪಂಚದಲ್ಲಿ ಅತಿ ಹೆಚ್ಚು ತೀವ್ರಗತಿಯನ್ನು ಹೊಂದಿರುವ ವಸ್ತು ಯಾವುದು? ಪ್ರಪಂಚದಲ್ಲಿ ಅತಿ ಹೆಚ್ಚು ತೀವ್ರಗತಿಯನ್ನು ಹೊಂದಿರುವ ವಸ್ತು ಯಾವುದು?
ಸೂರ್ಯನ ಪ್ರಕಾಶ.
ಕಬಡ್ಡಿ ಟೀಮ್ನಲ್ಲಿ ಎಷ್ಟು ಮಂದಿ ಆಟಗಾರರಿರುತ್ತಾರೆ?
ಏಳು.
ಭಾರತದಲ್ಲಿ ಅತಿ ದೊಡ್ಡ ಮೊಟ್ಟೆ ಇಡುವ ಪಕ್ಷಿ ಯಾವುದು?
ಅಟ್ರಿಚ್.
ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು?
ಆಲದ.
ರಾಷ್ಟ್ರೀಯ ಬಣ್ಣ?
ಕೇಸರಿ.
ಚಿನ್ನಸ್ವಾಮಿ ಸ್ಟೇಡಿಯಂ ಎಲ್ಲಿವೆ? ಚಿನ್ನಸ್ವಾಮಿ ಸ್ಟೇಡಿಯಂ ಎಲ್ಲಿವೆ?
ಮೈಸೂರು, ಬೆಂಗಳೂರು, ತುಮಕೂರು, ಮಂಗಳೂರು.
ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಪಡೆದವರು ಒಟ್ಟು ಎಷ್ಟು ಜನ?
ಎಂಟು.
ಮನುಷ್ಯನ ದೇಹದಲ್ಲಿ ಅತಿ ಹೆಚ್ಚು ಎಲುಬು ಇರುವ ಭಾಗ ಯಾವುದು?
ಪಾಕ.
ಹ್ಞೂ.
ಕೈ.
ಜವಳಿ ಉದ್ಯಮಕ್ಕೆ ಪ್ರಸಿದ್ಧವಾದ ಜಿಲ್ಲೆ ಯಾವುದು?
ದಾವಣಗೆರೆ.
ಮನುಷ್ಯನಿಗೆ ಎಷ್ಟು ಜ್ಞಾನೇಂದ್ರಿಯಗಳು ಇರುತ್ತವೆ?
ಐದು.
ಭಾರತ ಮೊದಲ ಮಹಿಳಾ I P S ಅಧಿಕಾರಿ ಯಾರು?
ಕಿರಣ್ ಬೇಡಿ.
ಪ್ಲಾಸ್ಟಿಕ್ ಸರ್ಜರಿ ಮೊದಲು ಯಾವ ದೇಶದಲ್ಲಿ ಕಂಡುಹಿಡಿಯಲಾಗುತ್ತದೆ?
ರಾಮಾಯಣ.
ಪ್ಲಾಸ್ಟಿಕ್ ಸರ್ಜರಿ ಮೊದಲು ಯಾವ ದೇಶದಲ್ಲಿ ಕಂಡುಹಿಡಿಯಲಾಗುತ್ತದೆ?
ಭಾರತ ಭಾರತ ಭಾರತ.
ಎಮ್ಮೆ ಸಾಗಾಣಿಕೆಯಲ್ಲಿ ಮೊದಲನೇ ಸ್ಥಾನದಲ್ಲಿರುವ ಜಿಲ್ಲೆ ಯಾವುದು?
ಜಿಲ್ಲೆ ಧಾರವಾಡ.
ಎಮ್ಮೆ ಸಾಗಾಣಿಕೆಯಲ್ಲಿ ಮೊದಲನೇ ಸ್ಥಾನ.
ಬೆಳಗಾವಿ.
ಕಣ್ಣುಗಳು ಚೆನ್ನಾಗಿ ಕಾಣುವಂತೆ ನಮ್ಮ ಆಹಾರದಲ್ಲಿ ಏನು ಹೆಚ್ಚಾಗಿರಬೇಕು?
ಕರಿಬೇವು.
ರಾಷ್ಟ್ರ ಭಾರತ ರಾಷ್ಟ್ರೀಯ ಊಟ ಯಾವುದು?
ಕಿಚಡಿ.
ರಾಷ್ಟ್ರ ಪ್ರಶಸ್ತಿ ವಿಜೇತ ಮೊದಲ ನಾಯಕ?
ಶೋಭನ್.
ನಿಮ್ಮ ತಾಯಿಯ ತಾಯಿ ಮಗನ ಹೆಂಡತಿ ನಿಮಗೇನಾಗಬೇಕು?
ಅಕ್ಕ.
ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಪಡೆದವರು ಒಟ್ಟು ಎಷ್ಟು ಜನ?
ಎಂಟು.
ಅವ್ರ ಹೆಸರು?
Kuvempu, Da Ra Bendre, Shivaram Karanth, Masti Iyengar, doctor Guru Gokak, Q R Ananthamurthy, Girish Karnad, doctor Chandrashekhar doctor Chandrashekhar Kumbar.
ಹ್ಞೂ Kambar. Good.
Kambar.
ಸ್ವಚ್ಛತೆಗೆ ಸಂಕೇತವಾಗಿರುವ ಬಣ್ಣ ಯಾವುದು?
ಬಿಳಿ ಕೇಸರಿ.
ಸ್ವಚ್ಛತೆಯ ಸಂಕೇತವಾಗಿರುವ ಬಣ್ಣ ಯಾವುದು? ಸ್ವಚ್ಛತೆಗೆ ಸಂಕೇತವಾಗಿರುವ ಬಣ್ಣ ಯಾವುದು?
ಕೇಸರಿ.
ಸ್ವಚ್ಛತೆಯ ಸಂಕೇತವಾಗಿರುವ ಬಣ್ಣ ಯಾವುದು?
ಬಿಳಿ.
ಪಾರ್ಲೆಜಿ ಯಾವ ದೇಶದ ಕಂಪನಿ?
ಭಾರತ.
ಯಾವ ಪ್ರಾಣಿ ನೀರು ಕುಡಿದರೆ ಸಾಯುತ್ತದೆ?
ಕೆಂಗರು ರೈಟ್.
ಕರ್ನಾಟಕದ ಆಡಳಿತ ಭಾಷೆ ಯಾವುದು?
ಕನ್ನಡ.
ಕರ್ನಾಟಕದ ನಾಡ ಹಬ್ಬ ಯಾವುದು?
ದಸರಾ.
ನಮ್ಮ ದೇಹದಲ್ಲಿನ ಅತಿ ಸೂಕ್ಷ್ಮ ಅಂಗ ಯಾವುದು?
ಚರ್ಮ.
ಪ್ರಪಂಚದಲ್ಲಿ ಹೆಚ್ಚು ಆ್ಯಪಲ್ ಬೆಳೆಯುವ ದೇಶ ಯಾವುದು?
ಚೈನಾ.
ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು?
ಮೌರ್ಯರು.
ಪ್ರಪಂಚದಲ್ಲಿ ಅತಿ ಹೆಚ್ಚು ತೀವ್ರಗತಿ ಸಾರಿ ಪ್ರಪಂಚದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆಯುವ ದೇಶ ಯಾವುದು?
ಭಾರತ.
ಭಾರತದಲ್ಲಿ ಎಸ್ ಟಿ ಡಿ ಆರಂಭವಾದದ್ದು?
ಹತ್ತೊಂಬತ್ತು ನೂರ ಅರವತ್ತು.
ನಯನ ಶಬ್ದದ ಸಮಾನಾರ್ಥಕ ಶಬ್ದ ಯಾವುದು?
ದಸರಾ.
ನಯನ ಶಬ್ದದ ಸಮಾನಾರ್ಥಕ ಶಬ್ದ ಯಾವುದು?
ಕಣ್.
ನಮ್ಮ ನಾಡಗೀತೆಯನ್ನು ಎಷ್ಟು ಸೆಕೆಂಡುಗಳಲ್ಲಿ ಹಾಡಬೇಕು?
ನೂರ ಐವತ್ತು.
ಒಂದು ಕೈಗೆ ಬೆರಳು ಎಷ್ಟು?
ಐದು.
ಅವುಗಳ ಹೆಸರು?
ಹೆಬ್ಬೆಟ್ಟು, ತೋರುಬೆರಳು, ಮಧ್ಯಮ ಬೆರಳು, ಉಂಗುರದ ಬೆರಳು, ಕಿರು.
ಇಪ್ಪತ್ತು ಮಿಲಿಯನ್ ಎಂದರೆ ಎಷ್ಟು?
ಯೋ
ಇಪ್ಪತ್ತು ಮಿಲಿಯನ್ ಎಂದರೆ ಎಷ್ಟು?
ಐದು ಎರಡು.
ಹೇಳು. ಇಪ್ಪತ್ತು ಮಿಲಿಯನ್ ಎಂದರೆ ಎಷ್ಟು?
ಎರಡು ಕೋಟಿ.
ಏಷ್ಯಾದ ಬೆಳಕು ಎಂದು ಯಾರನ್ನು ಕರೆಯುತ್ತಾರೆ?
ಬುದ್ಧ.
ಪಕ್ಷಿಗಳ ರಾಜ್ಯ ಯಾವುದು?
ಹದ್ದು.
ಅರ್ಜುನನ ನಿಜವಾದ ತಂದೆ ಯಾರು?
ಇಂದ್ರ.
ಡೆಲ್ಲಿ ಯಾವ ದೇಶಕ್ಕೆ ಸೇರಿದ ಕಂಪನಿ?
ಅಮೇರಿಕಾ.
ಕರ್ನಾಟಕದ ಪ್ರಮುಖ ನದಿಗಳ ಹೆಸರುಗಳು ಒಂದೆರಡು.
ಕಾವೇರಿ, ತುಂಗಭದ್ರಾ, ಕೃಷ್ಣ, ಹೇಮಾವತಿ, ಭೀಮಾ, ಕಪಿಲ,
ಹ್ಞೂ
ವರದಾ,
ಘಟ
ಘಟಪ್ರಭಾ, ಮಲಪ್ರಭಾ, ವೇದಾವತಿ,
ಹ್ಞೂ ಹ್ಞೂ ಶರಾವತಿ, ನೇತ್ರಾವತಿ.
ಶರಾವತಿ, ನೇತ್ರಾವತಿ.
ಗುಡ್.